ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 13. ಕರ್ನಾಟಕದಲ್ಲಿ ಅತಿ ಹೆಚ್ಚು ರೈಲ್ವೆ ಸೌಲಭ್ಯಗಳನ್ನು ಹೊಂದಿರುವ ಬೆಂಗಳೂರು ನಗರದಂತೆಯೇ ಇನ್ನು ಮುಂದೆ mysuru ನಗರಕ್ಕೂ ಎಲ್ಲ ರೀತಿಯ ರೈಲ್ವೆ ಸೌಲಭ್ಯಗಳು ದೊರಕಲಿದೆ ಎಂದು ರಾಜ್ಯ ರೈಲ್ವೆ ಖಾತೆಗಳ ಸಚಿವರು ಹಾಗೂ ಜಲಶಕ್ತಿ ಸಚಿವರಾದ ವಿ ಸೋಮಣ್ಣನವರಿಂದು ಭರವಸೆ ನೀಡಿದರು. ಇಂದು mysuru ವಿಭಾಗೀಯ ರೈಲ್ವೆ ನಿರ್ವಹಣಾ ಕಚೇರಿಯ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ ಈ ವಿಷಯವನ್ನು ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ mysuru ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಟಿ ದೇವೇಗೌಡ, ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ ಹಾಗೂ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸ, mysuru ರೈಲ್ವೆ ವಿಭಾಗದ ಡಿಆರ್ಎಂ ಶಿಲ್ಪಿ ಅಗರ್ವಾಲ್ ರವರು ಸೇರಿದಂತೆ ಮಾಧ್ಯಮ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಸೆಂಟ್ರಲ್ಲಿ ನಮ್ಮ ಕೆಲಸ ಮಾಡಿದ್ರು. ಅದು ಬಿಟ್ರೆ ಯಾವ ಕಾಂಗ್ರೆಸ್ ಸರ್ಕಾರದವ್ರು ಈ ಸರ್ಕಾರ ನೀವು ಎಲ್ಲರಿಗೂ ಮಾಡ್ತೀವಿ ಅಂದ್ರೆ ಅಮ್ಮವರು ನಮ್ಗೆ ಮಕ್ಕಳಂಗ್ ನೋಡ್ಕೊತಾವ್ರೆ ಅಣ್ಣ.
ತಾಯಿ ಸಮಾನ.
ನೀವು ಅಣ್ಣ ಈ ಸಲ ನೀವು ರೈಲ್ವೆ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊತಾರೆ. आपका पावर है तो आप दीजिए, नहीं तो मुझे भेजिए, उधर से भी कर को देंगे। गरीब आपको क्या किए तभी कुछ भी ये नहीं होता है। आप कैसे बात करते तो मैं करा उधर से अच्छा देखना चाहिए। देश को भी बताना ना, बताना नहीं बताना ಮಾಡ್ಸ ಕೈ ಮಾಡ್ತಾರೆ. ಯಾವ ಇದು ಡಿಫೆನ್ಸ್ ಅಲ್ಲಪ್ಪ, ಇದು ರೈಲ್ವೆ ಅಪ್ಪ. ಬಡವರು ಕಡಬಡವರು ಪೂರ್ ಪರ್ಸನ್ಸು ಇಲ್ಲಿ ಓಡಾಡೋದಪ್ಪ ಅಂತ ಅರ್ಥ ಮಾಡ್ಕೊಡ್ರಿ ನೀವು. ಆತ ಯಾಕಪ್ಪ ಹಿಂಗೆ ಮಾಡ್ತೀವಿ ಅವ್ರಿಗೆ MLA ನೀನು ಇನ್ಸಲ್ಟ್ ಮಾಡಿದ್ರೆ ನಾಳೆ ಬೆಳಗ್ಗೆ ನನಗತಿ ಏನಾಗ್ಬೇಕು?
ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಸರ್ ಅವ್ರಿಗೆ. ಫಸ್ಟ್ ನೋಡ್ಕೊಳ್ಳೋದಿಲ್ಲ ಯಾರು ಅಂತ, ಸುಮ್ಮನೆ ತಳ್ತಾ ಇರ್ತಾರೆ.
बात सुनिए ಇವರೇ, अभी महाराज का पास
ಫಸ್ಟ್ ತಿಳ್ಕೊಬೇಕು ಯಾರು ಅಂತ.
बैठी है, ये क्या ये देता है वही रामेश्वर टेम्पल वैसा mysuru ये हेरिटेज है, वही वही मैडम को मालूम हो कोई। अभी वो दोनों भी क्या बोलते वही कीजिए, ನಿಮ್ಗೆ ಏನ್ ಬೇಕಾದ್ ಮಾಡಿಸಿ.
ಅದೇ ಅದೇ ಹೇಳ್ತಾ ಇರೋದು, ಸುಮ್ಮನೆ ಪ್ಯಾಲೇಸ್ ಪ್ಯಾಲೇಸ್ ಇಟ್ಕೊಂಡು ಇದೇ ತರ ಇದೆ ಇದು.
ಸರ್ ಹಿಂದೆ ಬನ್ನಿ ಸರ್,
ಇದು ಬಿಲ್ಡಿಂಗ್ ವಾಸ್ತುಶಿಲ್ಪ ನೀವು ಮಾಡಿ.
ಹಿಂಗ್ ಬನ್ನಿ. ಒಂದ್ ಮಾಡ್ರಪ್ಪ, ಹಾಗಾದ್ರೆ ಇನ್ನೂ ಹೈ ಕ್ಲಾಸು वही क्या बोल रहे हमारा जोड़ी है, बाद में क्या दूसरा को तो अच्छा रहे तो वही ये कीजिए। Go ahead.
ಅವ್ರು ನಮ್ಮೂರವರೇ, ಏನು ಏನು ಇದು ಮಾಡಕ್ಕಿಲ್ಲ.
ಎಷ್ಟು ಬಾಡಿಗೆ? ಹೌದಾ? ಯಾರು ಭಾಷೆ
ಸೋಮನಾಥನ್ ರಾಜ್,
ಎಲ್ಲಿವ್ರು ಅವರು?
mysuru.
ಅಮ್ಮ, ಏ ಶಾಸ್ತ್ರಿ ನಿಮ್ದ ಇದೆ. ಅಂಗವಿಕಲರಿಗೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಗೆ, ಆ ಡಿಸೇಬಲ್ಗೆ ಇಂಥವ್ರು ಕೊಡೋಕ್ಕೆ ನಿಮಗೆ नहीं अम्मा, सही है नहीं बोलिए अम्मा। पैसा रहने का पास उसको दे तो नहीं नहीं, ये जब अभी देखो मजे क्या होता है, इससे तभी आर्फन्स रहता है, विडोस रहता है, उनके डिसेबल रहता है, ಅಂಥವ್ರು ಕೊಡ್ರಿ.
ಕೊಡ್ರಿ ರೀ. ಯಾಕೆ ಹೇಳ್ತೀನಿ ನೋಡ್ರಪ್ಪ, ನಾವೆಲ್ಲ ವಾಪಸ್ ಹೊರಟಾ ಇದ್ದೀವಿ ರೀ.
ಹೌದು ಸರ್, ನಿಜ ಸರ್.
हमें सब भी जाना पड़ेगा। भगवान किधर कब बेलते लेफ्ट टाइम मुझे मालूम नहीं। अब रहने का बस क्या क्या करने का, कैसा करने का कीजिए।
ಅವ್ರಿಗೆ ಕೊಡ್ತಾ ಇದೀವಿ ಸರ್.
ಇಲ್ಲ ಗುರು, ಅಮ್ಮ ये सब
15 15 ದಿವಸ ಕೊಡ್ತೀವಿ ಸರ್.
ಸರ್, ಈ ಕಡೆ ಪರವಾಗಿಲ್ಲ.
ಇರ್ಲಿ ಸರ್, ತಗೊಳ್ಳಿ.
ನಾನು ತಮ್ಗೆ ಇಷ್ಟು ಹೇಳ್ತೀನಿ, ಇಷ್ಟು ಹೇಳ್ತೀನಿ ನಿಮಗೆ. ಒಳ್ಳೆ ಮೇಡಮ್ ಇದ್ದಾರೆ, too good a lady, hard worker. इसलिए आप सब उसको हाथ जोड़ना नहीं जोड़े तो बहुत
ಸರಿ. ಇಲ್ಲ ಸರ್, ಮಾಡ್ತೀವಿ.
ಶಾಸ್ತ್ರಿಗಳೇ, mysuru ಸ್ಟ್ಯಾಂಡ್ ಹೇಳ್ತಾರೆ, ಏನ್ ಮಾಡ್ತಾರೆ?
ಅವ್ರಿಗೆ 10 ಸಾರಿ ಫೋನ್ ಮಾಡಾಯ್ತು ಸರ್, ಅವ್ರು ಬಂದೇ ಇಲ್ಲ. ಅದಕ್ಕೆ ಬೆಳಗಾಮಲ್ಲಿ ಸ್ಟಾರ್ಟ್ ಮಾಡಿಸ್ಬಿಟ್ಟೆ.
ಮಾಡಿದ್ರಾ? ಹೋಟ್ಲಲ್ಲಿದೆ ಇಲ್ಲಿ, ಹೋಟ್ಲಲ್ಲಿ, ಹೋಟ್ಲು ರೆಸ್ಟ್ ರೂಮಲ್ಲಿ. ಅಣ್ಣ ಬೆನ್ ಮಾಡಬೇಡಿ ಮೇಡಮ್. ಯಾವ UP first class Kannada ಕಲಿಬೋದು. अरे खाना हुआ अभी नहीं, कैसा करते हैं आप खाने को? अरे
ಎಲ್ಲ
ಯಾರಿದು? इधर रखना 24 into 7 Monthly कितने देते?
Yes sir. Monthly sir, minimum wages full देते हैं, PF भी इंश्योर करते हैं।
इधर है वैसे भी
हाँ, I will call कल।
करना का नहीं, आप
सर एक ये है, इधर बुलाओ इसको।
वो इधर रहना पड़ेगा। हमारा year after you send a circular when minister may be DRM आए तो वो सब इधर इधर रहना, उसका काम था। ಅವರೆಲ್ಲ ಇಲ್ಲಿ ಇರ್ಬೇಕಲ್ಲ, ಇರ್ಬೇಕಾ ಬೇಡ? ಹಾಂ,
I called that he is some sick.
No question of sick. मंत्री आने के बाद सिक होता है, बाद में आराम रहता है, पैसा लेने का सिक नहीं होता है। ये सब मुझे नहीं पता है। सब नहीं होता। दोनों एक ही बॉम्बे को एक ही ನಾನು ಬೆಳಿಗ್ಗೆ 7 ಗಂಟೆ 10 ನಿಮಿಷಕ್ಕೆ ಬೆಂಗಳೂರು ಬಿಟ್ಟವನು ಸುಮಾರು 1 ಗಂಟೆ 1.5 ಗಂಟೆ 2 ನಿಮಿಷ ತಡವಾಯಿತು. ಬೆಂಗಳೂರಿನ ಜನರ ಹೃದಯ ಶ್ರೀಮಂತಿಕೆ ದೊಡ್ಡತನ ತುಂಬ ಆನಂದ ಆಗ್ತದೆ. ನಾನು ಮಾಧ್ಯಮದವರಿಗೆ ವಿನಂತಿ ಮಾಡ್ತೀನಿ, ನಮ್ಮದು ಅಂತ ಇದು ಕೇವಲ ಅಭಿವೃದ್ಧಿಯ ಒಂದು ವ್ಯವಸ್ಥೆಯನ್ನು ನಾವು ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆಗೆ ಇವತ್ತು ನಾವು ಭಾರತ ವಿಕಾಸದ ಇಂಜಿನ್ ಆಗಿ ರೈಲ್ವೆ ಇಲಾಖೆ ಕೆಲಸ ಮಾಡ್ತಾ ಇದೆ ಎನ್ನುವ ಅವರ ದೂರದೃಷ್ಟಿಗೆ, ಅವರ ಸಂದೇಶಕ್ಕೆ ನಾವು ಅದಕ್ಕೆ ಚಾಲನೆ ಕೊಡೋಣ ದೃಷ್ಟಿಯಿಂದ ಇವತ್ತು mysuru ಬಂದಿದ್ದೇನೆ. ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳು ಕೈಜೋಡಿಸ್ತಾ ಇದ್ದಾರೆ. ಬಿಡಪ್ಪ ದೊಡ್ಡಯ್ಯ, ಇಲ್ಲಿ ಯಾಕೆ ಇಷ್ಟೊಂದು ಜನ ಎಲ್ಲ ನಡೀರಿ ಪ್ಲೀಸ್. ಪ್ರಕಾಶ್, ನೀವೊಬ್ರು ಕೂತ್ಕೊಳ್ಳಿ, ಬೇಡ ನನಗೇನು ನೀವು ಕೂತ್ಕೊಳ್ಳಿ. ಬಾಕಿಯವರೆಲ್ಲ ಅನ್ನೆಸರಿ ಇಲ್ಲಿ ಇಷ್ಟು ಅವ್ರಿಗೆಲ್ಲ ಊಟ ಮಾಡಿಸ್ಬೇಕು. ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಊಟ ಮುಗಿಸ ಮೀಟಿಂಗ್ ಮುಗಿಸ್ತೀನಿ. ಅದಾದ್ಮೇಲೆ ಅವರೆಲ್ಲ ಊಟ ಮಾಡಿದ್ವಿ. ಅದಾದ್ಮೇಲೆ ಪ್ರೆಸ್ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಮತ್ತೊಂದು ನನ್ನ ಕಾರ್ಯಕ್ರಮಕ್ಕೆ ನಾನು ಹೋಗ್ತೀನಿ. ಅದು it is your look. ಒಬ್ರಿಗೂ ಕೂಡ ಬಿಸಿ ಬಿಸಿ ಆಗಬಾರ್ದು, ಬೇರೆ ನಿಮ್ಮವರು ಯಾರು ಸೇರಬಾರ್ದು, ಬೇರೆ ಯಾರು ಇರಬಾರ್ದು. ನೀಟಾಗಿ ಪ್ರೆಸ್ನವ್ರು ಏನಿದ್ದಾರೆ, 2 ಗಂಟೆ ಆಗಿದೆ. ನಾನು ಪ್ರೆಸ್ನವ್ರಿಗೆ ಒಂದು ವಿನಂತಿ ಮಾಡ್ತೀನಿ, ಇದಾದ ಒಂದು ಅರ್ಧ ಗಂಟೆ ನಿಮ್ಮನ್ನೆಲ್ಲ ಕರಿತೀನಿ. ಆಗೋಣ. ಅದಕ್ಕೆ ನಮ್ಮದು ಒಂದು ರೈಲ್ವೆ ನಥಿಂಗ್ ಬಟ್ ಡಿಫೆನ್ಸ್, ಸೂಕ್ಷ್ಮತೆಗೆ ಮತ್ತೊಂದು ಹೆಸರು ರೈಲ್ವೆ. ಅದಕ್ಕೆ I'm requesting all concern, all media friends, please cooperate, please cooperate. ಊಟ ಮಾಡಿ ಮುಕ್ಕಾಲು ಗಂಟೆ ನಾವು ಮಾಡ್ತೀವಿ. Please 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 cooperate.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.